ವೀಕ್ಷಕರೇ, ಇದೀಗ ರಾಜ್ಯ ಅಷ್ಟೇ ಯಾಕೆ, ಇಡೀ ದೇಶದೆಲ್ಲೆಡೆ ಒಂದೇ ಸದ್ದು, ಅದು ಹಾಸನ ಸಂಸದ ಪ್ರಜ್ವಲ್ ರೇವಣ್ಣಗೆ ಸಂಬಂಧಿಸಿದ ಅಶ್ಲೀಲ ವಿಡಿಯೋ ಇರುವ ಪೆನ್ ಡ್ರೈವ್ ಮರೆತ. ಈ ಪ್ರಜ್ವಲ್ ಜೊತೆಗೆ ಅವರ ತಂದೆ ಮಾಜಿ ಸಚಿವ ಎಚ್ ಡಿ ರೇವಣ್ಣ ಅವರದು ಕೂಡ ಅದೇ ಸದ್ದು. ತಂದೆ ಮಕ್ಕಳಿಬ್ಬರು ಇದೀಗ ಮಹಿಳೆಯರ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿರುವ ಗಂಭೀರ ಆರೋಪ ಎದುರಿಸ್ತಾ ಇದ್ದಾರೆ. ನಮ್ಮ ರಾಜ್ಯದಲ್ಲಿ ರಾಜ್ಯದ ಮುಖ್ಯಮಂತ್ರಿಯಿಂದ ಹಿಡಿದು ಈ ದೇಶದ ಪ್ರಧಾನಿಯಾದ ಏಕೈಕ ಸಜ್ಜನ ರಾಜಕಾರಣಿ ಕಚ್ಚೆಯನ್ನ ಭದ್ರವಾಗಿಟ್ಟುಕೊಂಡು ಸಾರ್ವಜನಿಕ ಜೀವನದಲ್ಲಿ ಒಂದೇ ಒಂದು ಕಪ್ಪು ಚುಕ್ಕಿಯನ್ನ ಹೊಂದಿರದ ಹಿರಿಯ ಮುತ್ಸದ್ದಿ ಜೀವ ಅದು ಎಚ್ ಡಿ ದೇವೇಗೌಡ ಅವರು. ಇಂತಹ ಮನೆಯ ಕುಡಿಗಳಾಗಿ ಹುಟ್ಟಿದ ಪ್ರಜ್ವಲ್ ಹಾಗೂ ರೇವಣ್ಣ ತಂದೆ ಮಕ್ಕಳಿಬ್ಬರು ಕಚ್ಚೆ ಹರಕತನ ಮಾಡಿ ದೇವೇಗೌಡರು ತಮ್ಮ ಇಡೀ ಜೀವಮಾನದಲ್ಲಿ ಸಂಪಾದಿಸಿದ್ದ ಅಷ್ಟು ಗೌರವ, ಸಾಮಾಜಿಕ ಮನ್ನಣೆ ಎಲ್ಲವನ್ನ ಮಣ್ಣು ಪಾಲು ಮಾಡಿಬಿಟ್ಟಿದ್ದಾರೆ. ಆದರೆ ಮಾಜಿ ಸಿಎಂ ಕುಮಾರಸ್ವಾಮಿ ಈ ವಿಚಾರದಲ್ಲಿ ಅಲ್ಲಲ್ಲಿ ಎಡವಿದ್ರು ಅದನ್ನೆಲ್ಲ ಅಲ್ಲಲ್ಲಿಗೆ ಬಿಟ್ಟು ಒಂದಷ್ಟು ಗೌರವ ಉಳಿಸಿಕೊಂಡು ಮುಂದೆ ಸಾಗ್ತಾ ಇದ್ದಾರೆ. ಈ ಕುಮಾರಸ್ವಾಮಿಯ ಏಕೈಕ ಪುತ್ರ ನಿಖಿಲ್ ಹಾಗೂ ಪ್ರಜ್ವಲ್ ರೇವಣ್ಣ ಸಹೋದರರ ಮಕ್ಕಳಾಗಿದ್ರೂ ಒಟ್ಟಿಗೆ ಬೆಳೆದವರಲ್ವಂತೆ. ಪ್ರತಿದಿನ ಫೋನ್ ಕಾನ್ವರ್ಸೇಷನ್ ಕೂಡ ಅವ್ರ ನಡುವೆ ಇಲ್ವಂತೆ. ಅಂದ್ರೆ ಪ್ರಜ್ವಲ್ ಬೆಳೆದ ಪರಿಸರವೇ ಬೇರೆ, ನಿಖಿಲ್ ಬೆಳೆದ ಪರಿಸರವೇ ಬೇರೆ ಎಂದು ನಿಖಿಲ್ ಸಂದರ್ಶನವೊಂದರಲ್ಲಿ ಸ್ಪಷ್ಟಪಡಿಸಿದ್ದು, ಸದ್ಯ ಪ್ರಜ್ವಲ್ ಜೊತೆ ಬೆಳೆದಿದ್ರೆ ಅವರೂ ಕೂಡ ನೀಲಿ ಚಿತ್ರಗಳ ಸರ್ದಾರನಾಗಿ ಇಂದು ತಲೆ ತಗ್ಗಿಸಬೇಕಾದ ಸನ್ನಿವೇಶ ಎದುರಾಗ್ತಿತ್ತೋ ಏನೋ. ನಿಖಿಲ್ ಅದರಿಂದ ಬಚಾವಾಗಿದ್ದಾರೆ.
ನಿಮ್ಮ ಹಾಗೂ ಪ್ರಜ್ವಲ್ ರೇವಣ್ಣ ಅವರ ಒಂದು ಸಂಬಂಧ ಹೇಗಿದೆ? ಸಿ, ನಾನು ನೇರವಾಗಿ ಒಂದು ಮಾತು ಹೇಳ್ತೇನೆ. ಇವತ್ತು ಪ್ರಜ್ವಲ್ ರೇವಣ್ಣ ಹಾಗೂ ನನ್ನ ಒಂದು ಸಂಬಂಧ, ನಾವೇನು ದಿನನಿತ್ಯ ಫೋನ್ನಲ್ಲಿ ಕಾನ್ವರ್ಸೇಷನ್ ಮಾಡ್ತೀವಿ ಅಥವಾ ಚಿಕ್ಕಂದಿನಿಂದ ಭಾಳ ಆಟ ಆಡ್ಕೊಂಡು ಬೆಳೆದ್ಬಿಟ್ವಿ ಅಂತಕ್ಕಂಥದ್ದಿಲ್ಲ. ಭಾಳ ಸ್ಪಷ್ಟವಾಗಿ ಹೇಳ್ತೀನಿ, ನೇರವಾಗಿ ಹೇಳ್ತೀನಿ ನಾನು, ಇದರಲ್ಲಿ ಮುಚ್ಚುಮರೆ ಬೇಡ.
ಇನ್ನು ದೇವೇಗೌಡರು ತಮ್ಮ ಸಂಸದ ಸ್ಥಾನವನ್ನ ಮೊಮ್ಮಗನಿಗೆ ಬಿಟ್ಟುಕೊಟ್ಟು ದೇವೇಗೌಡರಿಗಾಗಿ ನಿರ್ಮಾಣ ಮಾಡಿದ್ದ ಸರ್ಕಾರಿ ಗೆಸ್ಟ್ ಹೌಸ್ ಅನ್ನ ಕೂಡ ಮೊಮ್ಮಗನಿಗೆ ಬಿಟ್ಟುಕೊಟ್ಟಿದ್ರು. ದುರದೃಷ್ಟ ಅಂದ್ರೆ ತನ್ನ ದುಷ್ಕೃತ್ಯವನ್ನ ಇದೇ ಗೆಸ್ಟ್ ಹೌಸ್ನಲ್ಲೇ ಮಾಡಿ ಆ ಮನೆಗೂ ಕಳಂಕ ತಂದ ಅಪಕೀರ್ತಿಗೆ ಮೊಮ್ಮಗ ಭಾಜನನಾಗಿದ್ದಾನೆ. ಮತ್ತೊಂದು ವಿಶೇಷ ಅಂದ್ರೆ ನಿಖಿಲ್ ಕುಮಾರಸ್ವಾಮಿ ತನ್ನ ಇಡೀ ಮನೆಯಲ್ಲಿ ದೇವರು, ಪೂಜೆ, ಪುನಸ್ಕಾರ, ಜ್ಯೋತಿಷ್ಯವನ್ನ ಅತಿಯಾಗಿ ನಂಬ್ತಾರೆ, ಫಾಲೋ ಮಾಡ್ತಾರೆ. ಆದ್ರೆ ನಿಖಿಲ್ ಈ ಜ್ಯೋತಿಷ್ಯವನ್ನೆಲ್ಲ ನಂಬಲ್ಲ ಅನ್ನೋದನ್ನ ಕೂಡ ಇಂಟರ್ವ್ಯೂ ಒಂದರಲ್ಲಿ ಹೇಳಿದ್ದಾರೆ.
ನಾನು ಬಿಲೀವ್ ಮಾಡ್ತಕ್ಕಂಥ ವಿಚಾರ ಹೇಳ್ಬಿಡ್ತೀನಿ ಮೇಡಮ್. ನಾವು ಯಾವತ್ತೂ, ನಾನಾಗಲಿ ಮತ್ತೊಬ್ಬರಾಗಲಿ, ಇನ್ನೊಬ್ಬರ ಬೆಳವಣಿಗೆನ ನೋಡಿಬಿಟ್ಟು ಬೇಜಾರು ಪಟ್ಕೋಬಾರ್ದು.
ಅದನ್ನು ನಾನು ಭಾಳ ಸ್ಪಷ್ಟವಾಗಿ ಹೇಳ್ತೀನಿ. ನಾವು ಬೆಳೀತಕ್ಕಂಥದ್ದನ್ನು ನಾವು ನೋಡಬೇಕು, ಜೊತೆಯಲ್ಲಿ ನಮ್ಮ ಜೊತೆಯಲ್ಲಿರೋರ್ನೂ ಬೆಳೆಸ್ತಕ್ಕಂಥದ್ರ ಬಗ್ಗೆ ನಾವು ಆಲೋಚನೆ ಮಾಡಬೇಕು. ಆ್ಯಂಡ್ ಒಂದು ಮಾತಂತೂ ಸತ್ಯ, ನಮ್ಮ ಹಣೆಯಲ್ಲಿ ನಾನು ಆವಾಗಲೇ ಹೇಳಿದೆ, I believe in fate, not in astrology or vastu ಅಂತ. ನನಗೆ ಗೊತ್ತಿಲ್ಲ, ನಾನು ಅಸ್ಟ್ರಾಲಜಿ ವಾಸ್ತು ಕೇಳೋದಿಲ್ಲ. ಆಶ್ಚರ್ಯ ಆಗುತ್ತೆ, ಈ ಕುಟುಂಬದಿಂದ ಬಂದು ಹಿಂಗೆ ಹೇಳ್ತಾ ಇದ್ದಾನಲ್ಲ ಅಂತ.
Really?
But this is a fact. ಯಾರ ಹಣೆ ಬರ ಯಾರೂ ಬದಲಾವಣೆ ಮಾಡೋಕ್ಕಾಗೋದಿಲ್ಲ. ನನಗೆ ಭಗವಂತ ಇಷ್ಟೇ ಕೊಡ್ತಾನೆ ಅಂದರೆ ಇಷ್ಟೇ ಕೊಡ್ತಾನೆ.
ಇದ್ರ ಜೊತೆಗೆ ನಾವು ಇನ್ನೊಬ್ಬರ ಬೆಳವಣಿಗೆ ನೋಡಿ ಬೇಜಾರು ಮಾಡ್ಕೋಬಾರ್ದು ಅನ್ನುವ ಮೂಲಕ ಪ್ರಜ್ವಲ್ ರೇವಣ್ಣನಲ್ಲಿನ ಇರುವ ಥಾಟ್ಸ್ಗೂ ನಮಗೂ ಬಹಳ ವ್ಯತ್ಯಾಸ ಇದೆ ಅನ್ನೋದನ್ನ ತಿಳಿಸಿದ್ದಾರೆ. ಅದೇನೇ ಇರಲಿ, ಇಡೀ ದೇವೇಗೌಡ ಕುಟುಂಬಕ್ಕೆ ಮಸಿ ಬಳಿದ ಪ್ರಜ್ವಲ್ನ ಮುಂದೆ ನಿಖಿಲ್ ಬೇರೆ ರೀತಿಯೇ ಕಾಣ್ತಾ ಇದ್ದಾರೆ ಅನ್ನೋದು ಇಲ್ಲಿ ನಾವು ಗಮನಿಸಬೇಕಾದ ಸತ್ಯ. ನಿಖಿಲ್ ನಿಜವಾದ ಬದುಕನ್ನ ವಯಸ್ಸಿಗೆ ತಕ್ಕಂತೆ ಮದುವೆ, ಇನ್ನೊಂದು ಮತ್ತೊಂದು ಜವಾಬ್ದಾರಿ ಹೆಗಲಿಗೆ ಹಾಕುವ ಮೂಲಕ ನಿಖಿಲ್ ಬದುಕನ್ನ ಸರಿಯಾದ ದಿಕ್ಕಲ್ಲಿ ಕೊಂಡೊಯ್ದ ಕೀರ್ತಿ ಅವರ ಪೋಷಕರಿಗೆ ಸಲ್ಲುತ್ತೆ. Bureau report, Belagere news.